ಸಂಪನ್ಮೂಲಗಳಿಲ್ಲದೆ ಕೊರತೆಯಲ್ಲಿ ಕಾಣ್ತಾ ಇದ್ದೀವಿ. ಅವ್ರಿಗೆಲ್ಲ ಕೂಡ ನಿಮ್ಮ ಹಸ್ತ ಸಿಗ್ಲಿ ಅಂತ ಹೇಳ್ತಾ, ಈಗ ನಮ್ಮ ಒಂದು ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಒಂದು ಸ್ವಲ್ಪ ಹಂಚ್ಕೋಬೇಕಂತ ಅಂದ್ಕೊಂಡಾಗ ನಾವು ಈಗಾಗಲೇ ಒಂದು ನೂರ ಐವತ್ತಕ್ಕಿಂತ ಹೆಚ್ಚು ಶಾಲೆಗಳಿಗೆ ಸುಣ್ಣ ಬಣ್ಣ ಮಾತ್ರನೇ ಅಲ್ಲ, ಈ ಥರ ವಾಲ್ ಪೇಂಟಿಂಗ್ ಎಲ್ಲ ಮಾಡಿಸಿದೀವಿ. ಯಾಕಂತಂದ್ರೆ ಮಕ್ಕಳು ನೋಡಿದ ತಕ್ಷಣ ಕಲಿಯುವಂಥದ್ದು ಈಸಿ ಇರುತ್ತೆ ಸ್ಕೂಲ್ ಬ್ಯೂಟಿಫಿಕೇಶನ್ ಮಾಡಿದಾಗ. ಆಮೇಲೆ ಯಾವ ಶಾಲೆಯಲ್ಲಿ ಕೂತ್ಕೊಳ್ಳೋಕೆ ಡೆಸ್ಕ್ಗಳು, ನಲಿಕಲಿ ಚೇರ್ಸ್ಗಳು ಎಲ್ಲದಕ್ಕೂ ಕೊಡ್ತಾ ಬಂದಿದ್ವಿ. ಅದು ಕೂಡ ನಮ್ಮ ಸುಮಾರು ಒಂದು ಅರವತ್ತಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಕೊಟ್ಟಿದ್ದೀವಿ. ಆಮೇಲೆ ಎಷ್ಟೋ ಶಾಲೆಗಳಿಗೆ ಟೈಲ್ಸ್ ಇಲ್ಲ, ಮತ್ತೆ ಬಂಡೆ ಎಲ್ಲ ಹಾಕೊಳ್ತಾರೆ, ಅದನ್ನೆಲ್ಲ ತೆಗೆಸ್ಬಿಟ್ಟು ಟೈಲ್ಸ್ ಮಾಡಿಸ್ಕೊಟ್ಟಿದೀವಿ. ಆಮೇಲೆ ಎಷ್ಟೋ ಶಾಲೆಗಳು ಸೋರ್ತಾ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಕಾಂಕ್ರೀಟ್ ಮಾಡಿಸ್ಕೊಟ್ಟಿದೀವಿ. ಆಮೇಲೆ ಕಿಟಕಿಗಳು, ಡೋರ್ಗಳೆಲ್ಲ ತೆಗೆದ್ಬಿಟ್ಟು ರೀಚಾರ್ಜ್ ಮಾಡ್ಕೊಟ್ಟಿದೀವಿ. ಕೆಲವೊಂದು ಶಾಲೆಗಳಿಗೆ ವರಂಡ ಇರೋದಿಲ್ಲ, ಅಂಥದಕ್ಕೆ ವರಂಡ ಮಾಡಿಸ್ಕೊಟ್ಟಿದೀವಿ. ಆಮೇಲೆ ಸುಮಾರು ಕಾಂಪೌಂಡ್ಗಳಿಲ್ಲದೆ ಇರುವಂಥ ಶಾಲೆಗಳಿಗೆ ಅಲ್ಲಿ ಒಳಗಡೆ ಇರುವಂಥ ಒಂದು ಗಿಡವನ್ನ ನಾವು ರಕ್ಷಣೆ ಮಾಡಲಿಕ್ಕೆ ಕಾಂಪೌಂಡ್ ಇದ್ರೆ ಅನುಕೂಲ ಆಗುತ್ತೆ ಅಂತ ಕಾಂಪೌಂಡ್ಗಳನ್ನ ಕಟ್ಕೊಟ್ಟಿದೀವಿ. ಸೊ ಈ ಥರ ಹಲವಾರು ರೀತಿಯಲ್ಲಿ ನಾವು ಸಂಪನ್ಮೂಲಗಳನ್ನ ಡೆವಲಪ್ಮೆಂಟ್ ಮಾಡೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಆಮೇಲೆ ಈ ಒಂದು ವರ್ಷದಲ್ಲೇ ಈ ಒಂದು ಅಕಾಡೆಮಿಕ್ ಇಯರ್ ಎಂಡ್ ಆಯಿತು. ಈ ಒಂದು ಅಕಾಡೆಮಿಕ್ ಇಯರಲ್ಲಿ ನಿಯರ್ಲಿ ಒಂದು ಎಂಟು ಸಾವಿರ ಮಕ್ಕಳಿಗೆ ಯೂನಿಫಾರ್ಮ್ಸ್ ಅನ್ನ ಕೊಟ್ಟಿದ್ದೀವಿ. ಕಾರಣ ಏನಂತಂದ್ರೆ, ಸೊ ಮಕ್ಕಳು ಹಾಕೊಂಡಾಗ ಸರ್ಕಾರಿ ಸರ್ಕಾರ ಏನ್ ಕೊಡುತ್ತೆ ಯೂನಿಫಾರ್ಮು, ಅದ್ರ ಜೊತೆಗೆ ಒಂದು ಬೇರೆ ರೀತಿಯಲ್ಲಿ ಕೂಡ ಯೂನಿಫಾರ್ಮ್ಸ್ ಕೊಟ್ಟಾಗ ಆ ಮಕ್ಕಳು ಖುಷಿ ಕಾಣ್ಬೋದು. ನಾವು ಒಂದು ಒಳ್ಳೆ ರೀತಿಯಲ್ಲಿ ಡ್ರೆಸ್ಸು, ನಾವು ಹೇಳ್ದಂಗೆ ಈಗಾಗಲೇ ಎಲ್ಲರೂ ಹೇಳಿದ್ರು, ಪ್ರೈವೇಟ್ ಶಾಲೆಗಳಲ್ಲಿ ಏನು ಅವ್ರು ಏನು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಯೂನಿಫಾರ್ಮು ಪಳಪಳ ಅಂತ ಹೊಡೆಯೋ ರೀತಿಯಲ್ಲಿ, ಆ ಥರ ಮಕ್ಕಳು ಕೊಟ್ಟಾಗ ಅವ್ರು ಸ್ವಲ್ಪ ಮಕ್ಕಳ ಒಂದು ಮುಖದಲ್ಲಿ ನಗು ನೋಡ್ಬೋದು. ಆ ಎನರ್ಜಿನ ಅವರು ಮತ್ತೆ ಆ ಶಿಕ್ಷಣದಲ್ಲಿ ತೊಡಸ್ಕೊ ಕೊಡ್ತಾರೆ, ಅದು ಅದು ಕಲಿಯೋದಕ್ಕೆ ಕೂಡ ಅನುಕೂಲ ಆಗುತ್ತೆ. ಸೊ ಇದೆಲ್ಲ ಕೂಡ ಪೂರಕವಾದಂಥ ಒಂದು ವಿಷಯಗಳಂತ ನಾನು ಭಾವಿಸಿ ಇದೆಲ್ಲ ನಾವು ಮಾಡಿದಾಗ ಏನಾಗುತ್ತೆ ಅಂದ್ರೆ ಮಕ್ಕಳಲ್ಲಿ ಕಲಿಯುವಂಥ ಆಸಕ್ತಿ ಇನ್ಕ್ರೀಸ್ ಆಗುತ್ತೆ. ಅದೇ ನಮಗೆಲ್ಲ ಬೇಕಾಗಿರೋ ಎಂಡ್ ರಿಸಲ್ಟ್ ಅದೇ ಬೇಕಾಗಿರೋದ್ರಿಂದ ನಾವೆಲ್ಲ ಈ ಥರ ಮಾಡ್ತಾ ಇದ್ವಿ. ಈಗಾಗಲೇ ನಮಗೆ ಈ ಸೇವೆ ನಾವು ಒಂದು ಐದಾರು ವರ್ಷದಿಂದ ನಾವು ಈ ತಾಲೂಕಲ್ಲಿ ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಶಿಕ್ಷಕ ವೃಂದದವರು ಏನಿದ್ದಾರೆ ಎಲ್ಲರೂ ಕೂಡ ಅಧಿಕಾರಿ ವರ್ಗದವರು ಕೂಡ ಆಗಿರ್ಬೋದು, ಒಳ್ಳೆ ಸಹಕಾರವನ್ನು ನಾವು ನಮ್ಗೆ ಕೊಡ್ತಾ ಇದ್ದಾರೆ. ಈಗ ಸಾರ್ ಅವರು ಸುಮಾರು ಒಂದು ಎರಡು ತಿಂಗಳೇನೋ ಆಯಿತು ಬಂದು ಬಿ ಯು ಆಗಿದ್ರು. ಈಗ ಮೊನ್ನೆ ತಾನೇ ಈ ತಾಲೂಕಲ್ಲಿ ಎಲ್ಲ ವರ್ಕ್ ಶೀಟ್ಸ್ ಬೇಕು ಎಸ್ ಎಸ್ ಎಲ್ ಸಿ ಅವರಿಗೆ. ವರ್ಕ್ ಶೀಟ್ ಮಾಡೋದ್ರಿಂದ ಸ್ವಲ್ಪ ರಿಸಲ್ಟ್ಸನ್ನು ಸ್ವಲ್ಪ ಡೆವಲಪ್ ಮಾಡ್ಬೋದು ಅಂತ ಒಂದು ಟೂ ಟನ್ಸನ್ನು ನಾವು ತಂದುಕೊಟ್ಟು ಎಲ್ಲರಿಗೂ ರೀಚ್ ಮಾಡಿಸಿದ್ವಿ. ಅದನ್ನು ವರ್ಕ್ ಮಾಡಿ ಅನುಕೂಲ ಆಗುತ್ತೆ ರಿಸಲ್ಟ್ಗೆ ಅಂತ. ಸೊ ಈ ಥರ ಎಲ್ಲ ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ. ಈ ನಿಮ್ಮ ಸಹಕಾರ ಖಂಡಿತ ಇದೇ ರೀತಿ ಇದ್ರೆ ಇನ್ನೂ ಮೂಲೆ ಮೂಲೆಯಲ್ಲಿರುವಂಥ ಬಾರ್ಡರ್ ಬಾರ್ಡರಲ್ಲಿರುವಂಥ ಎಲ್ಲ ಶಾಲೆಗಳು ಕೂಡ ನಾವು ರೀಚ್ ಆಗ್ತೀವಿ. ಕೋಲಾರ ಜಿಲ್ಲೆಯಲ್ಲ, ಕೊಪ್ಪಳ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಶಿವಮೊಗ್ಗದಲ್ಲಿ ಕೆಲಸ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಆಮೇಲೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೂಡ ನಾವು ಶಾಲೆಗಳಿಗೆ ಕೆಲಸ ಮಾಡ್ತಾ ಇದೀವಿ. ಸುಮಾರು ಐದು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದೀವಿ.
ಏಳು ಏಳು ಏಳು.
ಸೊ ಹಾಗಾಗಿ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಈ ಒಂದು ಶಾಲೆಗೆ ಪೇ ಏನು ಸುಣ್ಣ ಬಣ್ಣ ಆಗಿದೆ, ಬಟ್ ಅದಕ್ಕೆ ಸ್ವಲ್ಪ ರೈಟಿಂಗ್ಸ್ ಎಲ್ಲ ಬ್ಯೂಟಿಫಿಕೇಶನ್ ಮಾಡಿಸ್ಬೇಕು ಅಂತ ನಮ್ಮ ಚಂದ್ರಪ್ಪ ಸರ್ ಅವರು ಹೇಳಿದ್ರು. ಹಾಗಾಗಿ ನಿಮ್ಮ ಒಂದು ಏನು ಎಫರ್ಟು ಸರ್, ಚಂದ್ರಪ್ಪ ಸರ್ ಆಗಿರ್ಬೋದು, ನಮ್ಮ ಸುಬ್ರಹ್ಮಣ್ಯಂ ಸರ್ ಅವರು, ನಿಮ್ಮ ಎಫರ್ಟ್ ತುಂಬ ಈ ಚೆನ್ನಾಗಿದೆ, ಹೀಗೆ ಇರಲಿ. ಯಾಕಂತಂದರೆ ಶಿಕ್ಷಣ ಕ್ಷೇತ್ರಕ್ಕೆ ನೀವು ತುಂಬ ಎಸ್ಪೆಷಲಿ ಈ ಶಾಲೆಗೆ ತುಂಬ ಒತ್ತು ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನಮಗೆಲ್ಲಾನು ಕೆಲಸವನ್ನು ನಮ್ಮ ಮಾಡಿಕೊಟ್ಟಿದ್ದಾರೆ ನಮ್ಮ ನಮ್ಮ ಅಣ್ಣವರಾದಂಥ ಶ್ರೀನಿವಾಸ್ ಸರ್ ಅವರು. ಅವರೇ ಈ ಒಂದು ಆರ್ಟಿಸ್ಟ್ ಸರ್. ಎಲ್ಲ ಶಾಲೆಗಳಿಗೂ ತುಂಬ ಚೆನ್ನಾಗಿ ಅವರೇ ಆರ್ಟಿಸ್ಟ್ ಮಾಡಿಕೊಟ್ಟಿದ್ದಾರೆ ನಾವು ಹೇಳುವಂಥ ಎಲ್ಲ ಶಾಲೆಗಳಿಗೂ. ಸೊ ತುಂಬ ಧನ್ಯವಾದಗಳು ಸರ್. ನಮ್ಮ ಚಂದ್ರಪ್ಪ ಸರ್ಗೆ, ಸುಬ್ರಹ್ಮಣ್ಯ ಸರ್ ಅವರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಎಲ್ಲರಿಗೂ ವಂದಿಸಿ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲರಿಗೂ ವಂದಿಸಿ.
ఓకే, అది మాత్రం నేనేం చెప్తున్నాను.
ಹಾ, ಬರ್ತಾ ಇದ್ದಾರೆ ಸಾಹೇಬ್ರು.
ಹೋಗ್ತೀರಾ ಬೆಂಗಳೂರಿಗೆ ಹೋಗ್ತೀರಾ ಸಾರ್
ಹೋಗ್ಬೇಕಾ? ಅವ್ರ ಮಧ್ಯೆ ಯಾವ ಭಾಷೆ ಮಾತಾಡೋದು?
ಸರ್, ಎಲ್ಲ ಲೈನ್ ಮಾಡ್ಕೊಳ್ಳಿ.
ನಮ್ಮ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಲಾಯರು, ಇವರಪ್ಪ ಅವರ ಹೆಸರಲ್ಲಿ.
ಹೌದಾ?
ಹೌದು ಸರ್.
ನೋಡಿ, ನಿಮ್ಗೋಸ್ಕರ ಎಷ್ಟು ಮಾಡಿದ್ದಾರೆ.
ಎಲ್ಲ ಸ್ಮೈಲ್ ಮಾಡಿ, ಚಿಯರ್ಸ್ ಅನ್ನಿ. ಅಲ್ಲಿ
ಎಲ್ಲ ನಗ್ತಾರೆ. Cheers.
Congratulations.
ತುಂಬಾ ತುಂಬಾ ಧನ್ಯವಾದಗಳು.
Thank you madam, ಬನ್ನಿ. Thank you madam, ಬನ್ನಿ.
Thank you.